ರಾಜಕೀಯ ಉದ್ದೇಶಕ್ಕೆ ಬಿಸಿಎಂಬಿ ಪ್ರಮಾಣ ಪತ್ರ ನೀಡಿದಂತೆ ಒತ್ತಾಯಿಸಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರ ಒತ್ತಾಯ. ತಾಲೂಕಿನ ನಗರಸಭೆಯ ಇಪ್ಪತ್ತೊಂದನೇ ವಾರ್ಡ್ನ ಸದಸ್ಯ ಆಗಿರುವ ಸಾವಿತ್ರಮ್ಮನವರಿಗೆ ಬಿಸಿಎಂಬಿಗೆ ಸೇರಿದ ಪ್ರಮಾಣ ಪತ್ರವನ್ನು ಚುನಾವಣಾ ಉದ್ದೇಶಕ್ಕಾಗಿ ನೀಡಿದರಲು ಒತ್ತಾಯಿಸಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಜೆಡಿಎಸ್ ತಾಲೂಕು ಅಧ್ಯಕ್ಷ ಪಿತಿಪ್ಪೇಸ್ವಾಮಿ, ಚಳ್ಳಕೆರೆ ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಬಿಸಿಎಂಬಿಗೆ ಅಧ್ಯಕ್ಷ ಸ್ಥಾನ ಮೀಸಲಾಗಿದ್ದು, ಎಸ್ಟಿ ಮಹಿಳೆಗೆ ಉಪಾಧ್ಯಕ್ಷ ಸ್ಥಾನ ನಿಗದಿಪಡಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಆದರೆ ನಗರಸಭಾ ಸದಸ್ಯೆ ಸಾವಿತ್ರಮ್ಮ ಸಾಮಾನ್ಯ ಮಹಿಳಾ ಕೂಟದ ಅಡಿಯಲ್ಲಿ ನಗರಸಭೆಗೆ ಸ್ಪರ್ಧಿಸಿ ಜಯಗಳಿಸಿದ್ದು, ಈಗ ಬಿಬಿಎಂಪಿಗೆ ಕೋಟಾದ ಅಡಿಯಲ್ಲಿ ನಗರಸಭೆ ಅಧ್ಯಕ್ಷರಾಗಲು ಹೊರಟಿದ್ದಾರೆ. ಇದು ಕಾನೂನು ಬಾಹಿರವಾಗಿದ್ದು ಪ್ರಮಾಣ ಪತ್ರವನ್ನು ನೀಡಬಾರದು. ಕಾನೂನಾತ್ಮಕವಾಗಿ ದಾಖಲೆಗಳು ಸರಿ ಇಲ್ಲದಿದ್ದರೆ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಪ್ರಮಾಣ ಪತ್ರ ನೀಡಬೇಕು. ರಾಜಕೀಯ ಒತ್ತಡಕ್ಕೆ ಒಳಗಾಗಿ ಪ್ರಮಾಣ ಪತ್ರ ನೀಡಿದಲ್ಲಿ ಕಾನೂನು ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ನಗರಸಭಾ ಸದಸ್ಯ ವಿವೈ ಪ್ರಮೋದ್ ಮಾತನಾಡಿ, ನಗರಸಭೆ ಅಧ್ಯಕ್ಷ ಸ್ಥಾನವು ಬಿಬಿಎಂಪಿ ಸ್ಥಾನಕ್ಕೆ ನಿಗದಿಪಡಿಸಿದ್ದು, ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಪರಿಶೀಲನೆ ನಡೆಸಿ ಪ್ರಮಾಣ ಪತ್ರ ನೀಡಬೇಕು. ರಾಜಕೀಯದ ಒತ್ತಡಗಳಿಗೆ ಒಳಗಾಗಿ ಕಾರ್ಯನಿರ್ವಹಿಸಿದಲ್ಲಿ ನ್ಯಾಯಾಲಯದ ಮೂಲಕ ಕಾನೂನು ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಪಿತಿಪ್ಪೇಸ್ವಾಮಿ, ನಗರಸಭಾ ಜೆಡಿಎಸ್ ಮತ್ತು ಬಿಜೆಪಿ ಸದಸ್ಯರಾದ C Srinivas, C M Vishwakumar, V Y Pramod ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ವಿಚಾರವಾಗಿ ಈಗ ಈ ಬರುವಂಥ ಇಪ್ಪತ್ತೊಂಬತ್ತನೇ ತಾರೀಕು ಅಧ್ಯಕ್ಷ ಚುನಾವಣೆ, ನಗರಸಭಾ ಅಧ್ಯಕ್ಷ ಚುನಾವಣೆ ಬಿ ಸಿ ಎಂ ಬಿ ಮಹಿಳೆ ಬಂದಿರುತ್ತೆ, ಉಪಾಧ್ಯಕ್ಷದು ಉಪಾಧ್ಯಕ್ಷದು ಎಸ್ ಟಿ ಮಹಿಳೆ ಬಂದಿರುತ್ತೆ.
ನಗರಸಭಾಧ್ಯಕ್ಷ. ಸ್ವಲ್ಪ ಈ ಕಡೆ ಹೋಗು. ತಹಸೀಲ್ದಾರ್ ಚೇರ್. ಅದು.
ಆ ಒಂದು ವಿಚಾರವಾಗಿ ನಾವು ಬಿ ಸಿ ಎಂ ಬಿ ಮಹಿಳೆ ವಿಚಾರವಾಗಿ ಅರ್ಜಿ ಕೊಡ್ತಾ ಇದ್ದೀವಿ. ಅವರು ಇವತ್ತು ಜಿ ಎಸ್ ಟಿ ಇವೆಲ್ಲ ಏನು ಫರ್ಮ್ಗಳಿರೋದ್ರಿಂದ ಇವರಿಗೆ B B C M B ಬರೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ನಮ್ಮ ಏನು ಸೌ ಕೌನ್ಸಿಲರ್ಗಳೆಲ್ಲ ಸೇರಿ ಇವತ್ತು ನಾವು ತಹಸೀಲ್ದಾರ್ ಸಾಹೇಬರ ಒಂದು ಕಚೇರಿಗೆ ಬಂದು ಮನವಿ ಪತ್ರ ಕೊಡ್ತಾ ಇದ್ದೀವಿ.
ಸೌಲಭ್ಯ
ಆ ಒಂದು ವಿಚಾರವಾಗಿ ಅವರು ಸ್ವೀಕಾರ ಮಾಡಿದ್ದಾರೆ. ಅದಕ್ಕೆ ನಮಗೊಂದು ಅಪಾಯಿಂಟ್ಮೆಂಟ್ ಕೊಟ್ಟು ಮುಂದೆ ಏನಾಗುತ್ತೆ ಅವ್ರಿಗೆ ಸರ್ಟಿಫಿಕೇಟ್ ಕೊಡದಿಲ್ದಂಗೆ ಬಂತು ಅಂದರೆ ಕಾನೂನು ಬಾಹಿರ ಕೊಡಲಿ, ಬರಲಿಲ್ಲ ಅಂತಂದರೆ ಮತ್ತು ಅದಕ್ಕೇನಾಯ್ತು ಪೂರ್ವಭಾವಿಯಾಗಿ ಅವರು ಕೊಡಲ್ಲ ಅಂತಲೇ ಅದನ್ನು ಇದು ಮಾಡ್ಬೇಕು ಅಂತ ನಾವು ನಮ್ಮ ಬಯಕೆ.
ಯಾವುದೋ ರಾಜಕೀಯ ಒತ್ತಡಕ್ಕೆ ಮಣಿದಂಗೆ
ಮನವಿ ಮಾಡಿದ್ರು ಅಧಿಕಾರಿಗಳು
ಒತ್ತಡಕ್ಕೆ ಬಲಿಯಾಗದಂಗೆ ಆ, ಒಂದು ವಾಸ್ತವಾಂಶದ ಪ್ರಕಾರ ಅವ್ರಿಗೆ ಯೋಗ್ಯ ಇದ್ದರೆ ಕೊಡ್ಬೋದು, ಅವ್ರಿಗೆ ಆ ಬಿ ಸಿ ಎಂ ಬಿಗೆ ಅರ್ಹರಾಗಿದ್ದರೆ ಕೊಡ್ಬೋದು. ಸುಮ್ಮನೆ ಯಾವುದೇ ರಾಜಕೀಯ ಒತ್ತಡಕ್ಕೆ ಕೊಟ್ಟರೆ
ಮುಂದಿನ ನಾವು ಏನು ಕಾನೂನು ಪ್ರಕಾರ ಹೋರಾಟ ಮಾಡ್ತೀವಿ.
ನಾವು ಕಾನೂನು ಹೋರಾಟ ಮಾಡ್ತೀವಿ. ಓಕೆ.